ನಮಸ್ಕಾರ. Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. 2026ರಲ್ಲಿ ಶನಿಯು ತನ್ನ ರಾಶಿನ ಬದಲಿಸದೆ ಹೋದರೂ ಸೂರ್ಯ, ಮಂಗಳ, ಬುಧ ಮತ್ತು ಗುರುಗ್ರಹವು ಸ್ಥಾನಪಲ್ಲಟವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಹಣ, ವೃತ್ತಿ, ವೈವಾಹಿಕ ಸಂಬಂಧಗಳು, ಆರೋಗ್ಯ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಉಂಟು ಮಾಡುತ್ತೆ ಅನ್ನೋದನ್ನ ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ Mahabalamurthy Kodlekere ಅವರಿದ್ದಾರೆ. ಬನ್ನಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. Kanya Rashi 2026ರಲ್ಲಿ ಕನ್ಯಾ ರಾಶಿಯವರಿಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವಂತಹ ಸಾಧ್ಯತೆ ಇದೆಯಾ ಅಥವಾ ಕುಟುಂಬದಲ್ಲಿ ಕಲಹ ಆಗುವಂತಹ ಸಾಧ್ಯತೆ ಇದೆಯಾ? ಇದ್ರ ಬಗ್ಗೆ ತಿಳಿಸಿಕೊಡೋದಾದ್ರೆ.
ಇದು ವಿಶೇಷವಾಗಿ ಇವರಿಗೆ ಗುರುಬಲ ಇರುತ್ತೆ. ಯಾವಾಗ ಈಗ ಬರೋ ಜೂನ್ 2ರ ನಂತರದಲ್ಲಿ ಗುರು ಕರ್ಕಾಟಕ ರಾಶಿಗೆ ಬಂದಾಗ ಈ ಮಿಥುನ ರಾಶಿಯವರಿಗೆ ಏಕಾದಶದಲ್ಲಿ ಅಂದರೆ 11ನೇ ಮನೆಯಲ್ಲಿ ಗುರು ಇರೋದರಿಂದಾಗಿ ಗುರು ಬಲ ಸಿಗುತ್ತೆ ಇವರಿಗೆ. ಬಟ್ ಈ ವರ್ಷದ ಈ ಗುರು ಏನಿದ್ದಾನೆ ಅವನು ಸ್ವಲ್ಪ ಹೊಡೆಚಾಟದಲ್ಲಿರ್ತಾನೆ. ಅವನು ಒಮ್ಮೆ ಅಕ್ಟೋಬರ್ದವರೆಗೆ ಎಲ್ಲಿರ್ತಾನೆ, ಗುರು ಬಲದೊಂದಿಗೆ ಸಂಯುಕ್ತನಾಗಿ ಇರ್ತಾನೆ ಎಲ್ಲಿ ಕರ್ಕಾಟಕ ರಾಶಿಯಲ್ಲಿ. ನಂತರದಲ್ಲಿ ಅಕ್ಟೋಬರ್ 30ಕ್ಕೆ 2026 ಅಕ್ಟೋಬರ್ 30ಕ್ಕೆ ಅವನು ಸಿಂಹರಾಶಿ ಬರ್ತಾನೆ. ಸಿಂಹರಾಶಿ ಬಂದಾಗ ಈ ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಮತ್ತು ತಿರ್ಗಾ ಜನವರಿಯಲ್ಲಿ ಮತ್ತೆ ಅವನು ಸ್ವಸ್ಥಾನಕ್ಕೆ ಅಂದರೆ ಕರ್ಕಾಟಕಕ್ಕೆ ಹೋಗ್ತಾನೆ. ಆಗ ಮತ್ತೆ ಅಂದರೆ ಸ್ವಲ್ಪ ಗುರುವೇ ಹೊಡೆಚಾಟದಲ್ಲಿದ್ದಾಗ ಅಥವಾ ವಕ್ರಿಯಾಗಿದ್ದಾಗ ವಿಶೇಷವಾದಂತಹ ಒಂದು ಸಂಯೋಜನೆ ಆ ಜಾತಕದಲ್ಲಿ ಇದೆ ಅಂತಾದರೆ, ಚಂದ್ರನ ಮೂಲಕವಾದಂತಹ ಸಂಯೋಜನೆ ಅಂದರೆ ಈ ರಾಶಿಯಲ್ಲಿ ಚಂದ್ರ ಇದ್ದಾನೆ ಹೌದು, ಯಾವುದು ಮಿಥುನ ರಾಶಿ ಅಂದರೆ ಚಂದ್ರ ಅಲ್ಲಿ ಇದ್ದಾನೆ, ಆದರೆ ಆ ಚಂದ್ರನಿಗೆ ಎಷ್ಟು ಶಕ್ತಿ ಇದೆ? ಈಗ ಒಂದು ಚಂದ್ರ ಅಲ್ಲೇ ಇದ್ದಾನೆ ಹೇಳೋದ್ರ ಅರ್ಥ ಅವನು ಎಲ್ಲ ರೀತಿಯ ಶಕ್ತಿಯನ್ನು ಹೊಂದಿದ್ದಾನೆ ಅಂತಲ್ಲ, ಆದರೆ ಸರ್ವತ್ರವಾದಂತಹ ಶಕ್ತಿಯನ್ನು ಹೊಂದಿದ್ದಾನೆ ಅಂತಾದರೆ ನೀವು ಕೇಳಿದಂಥ ವಿಚಾರದಲ್ಲಿ ಗುರುಬಲ ಇರದೇ ಹೋದಂಥ ಒಂದು ಸಂದರ್ಭ ಬಂದರೂ ಕೂಡ ಇವರು ಸಿದ್ಧಿಯನ್ನು ಹೊಂದೋದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ವಿಶೇಷವಾಗಿ ಸಿದ್ಧಿಯನ್ನು ಹೊಂದೋದ್ರಲ್ಲಿ ಇವರಿಗೆ ಬರುವಂಥ ತಾಪತ್ರಯ ಹಾಗಾದರೆ ಈಗ ಈ 2026ರಲ್ಲಿ ಏನು ತೊಂದರೆ ಅಂತಂದರೆ, ಬಾಳ ಸಂಗಾತಿಯನ್ನು ತಂದುಕೊಡಬೇಕಾದಂತಹ ಶನೈಶ್ಚರ ಗುರುವೇ ಬಾಳ ಸಂಗಾತಿಯನ್ನು ತಂದುಕೊಡುವಂಥವನು ಇವರಿಗೆ. ಗುರು ಬಲ ಇದ್ದಾಗ it is okay, ಆದರೆ ನಷ್ಟಕ್ಕೆ ಬಂದಾಗ ಬಾಳ ಸಂಗಾತಿಯ ಸ್ಥಳವಾದಂಥ ಮೀನರಾಶಿಯಲ್ಲಿ ಈಗ ಶನೈಶ್ಚರ ಇದ್ದಿರೋದ್ರಿಂದ ಶನಿ ಕಾಟ ಅಲ್ಲ ಇವರಿಗೆ. ಆದರೆ ಆ ರಾಶಿಯಲ್ಲಿ ಅಂದರೆ ಶನೈಶ್ಚರ ಕೆಲವು ಜಾಗದಲ್ಲಿದ್ದಾಗ ಮಾತ್ರ ಅವನು ಒಳ್ಳೆಯ ಫಲವನ್ನು ಕೊಡ್ತಾನೆ. ಅವನು ಜಾತಕದಲ್ಲಿ 3ನೇ ಮನೆಯೋ 6ನೇ ಮನೆಯೋ ಅಥವಾ ಏಕಾದಶ ಸ್ಥಾನವೋ, ಕೆಲವು ಸಲ ನಷ್ಟದಲ್ಲಿದ್ದರೆ ಕೊಡೋದಿಲ್ಲ, ಆದರೆ ಆ ನಷ್ಟದ ಸಂದರ್ಭದ ವಿಚಾರಗಳು ಹೇಗಿದೆ ಅನ್ನುವಂಥ ಕೆಲವು ಪರಿಶೀಲನೆಗಳು ಬೇಕು. ಆಗ ನಷ್ಟದ ಸ್ಥಳದಲ್ಲೂ ಕೂಡ ಅವನು ಒಳ್ಳೆಯದನ್ನು ಕೊಡ್ತಾನೆ. ಆದರೆ ಇದು ಅಲ್ಲಿ so many ifs and buts ಇರುತ್ತೆ. ಈಗ ನಷ್ಟದಲ್ಲಿ ಇದ್ದ ತಕ್ಷಣ ಒಳ್ಳೆಯದನ್ನು ಮಾಡ್ತಾನೆ ಅಂತಲ್ಲ, ಅದಕ್ಕಿರುತ್ತೆ. ಆದರೆ ಇಲ್ಲಿ ವಿಶೇಷವಾಗಿ ಕಳತ್ರ ಭಾವದಲ್ಲೇ ಇರೋದರಿಂದ ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರವನ್ನು ತಗೊಳ್ಬೇಕಾದಂಥದ್ದು ಸಾಧ್ಯತೆ ಅವಶ್ಯಕತೆ ಬೇಕಾಗುತ್ತೆ. ಆದರೆ ಸಿಂಹರಾಶಿಗೆ ಬಾರದೆಯೇ ಅವನು ಎಲ್ಲಿಯವರೆಗೆ ಆ ಒಂದು ಕರ್ಕಾಟಕ ರಾಶಿಯಲ್ಲೇ ಇರ್ತಾನೋ ಆಗ ಸಾಂಸಾರಿಕವಾದಂಥ ತಾಪತ್ರಯಗಳು ಉಂಟಾಗೋದಕ್ಕೆ ಅಲ್ಲಿ ಅವಕಾಶಗಳು ಇರೋದಿಲ್ಲ. ಹಾರ್ದಿಕವಾಗಿ ಇರಬೇಕಾದಂಥದ್ದಕ್ಕೆ ಗುರು ಸರ್ವತ್ರವಾದಂಥ ಒಂದು ಶಕ್ತಿಯನ್ನು ಅಲ್ಲಿ ಕೊಡ್ತಾನೆ. ಯಾಕೆಂದರೆ ಗುರು ಏಕಾದಶದಲ್ಲಿ ಇದ್ದಾನೆ ಹೇಳಿದ ತಕ್ಷಣ ಅವನು ಏನು ಮಾಡ್ತಾನೆ, ನಾನು ಆಗಲೇ ಹೇಳಿದೆ, ಗುರುವಿನ ದೃಷ್ಟಿ ಒಳ್ಳೆಯದು ಯಾವಾಗಲೂ. ಗುರು ಏಕಾದಶದಲ್ಲಿರುವಂಥದ್ದು ಒಳ್ಳೆಯದೇ, ಗುರುವಿನ ದೃಷ್ಟಿ ಇರುವಂಥದ್ದು ಒಳ್ಳೆಯದೇ. ಆ ಮನೆಯಲ್ಲಿ ಕೂತು ಮಿಥುನ ರಾಶಿಯವರಿಗೆ ಅನುಕೂಲಕರವಾದಂತಹ ಒಂದು ಗುರುಬಲವನ್ನು ಕೊಟ್ಟಂತಹ ಗುರು ಸಾಂಸಾರಿಕ ಜೀವನದ ಸಂದರ್ಭದ ಬಾಳ ಸಂಗಾತಿಯ ಮನೆಯ ಯಜಮಾನನಾಗಿ ತಾನು ಕುಳಿತಂತಹ ಕರ್ಕಾಟಕ ರಾಶಿಯಿಂದ ಯಾವುದನ್ನು ನೋಡ್ತಾನೆ ಅವನು? ಆ ಸಂಸಾರ ಅಂದರೆ ಬಾಳ ಸಂಗಾತಿಯನ್ನು ತಂದು ಕೊಡಬೇಕಾದ ತನ್ನದೇ ರಾಶಿ ಯಾವುದಿದೆ ಮೀನರಾಶಿಯನ್ನು ನೋಡ್ತಾನೆ. ಅಲ್ಲಿರುವಂತಹ ಸ್ವಲ್ಪ ಎಡವಟ್ಟಿನ ವಿಚಾರಗಳನ್ನು ಹೊಂದಬಹುದಾದಂತಹ ಶನೈಶ್ಚರನನ್ನು ಅವನು ನಿಗ್ರಹಿಸ್ತಾನೆ, ನಿಯಂತ್ರಿಸ್ತಾನೆ. ಯಾವಾಗಲೂ ಕೆಲವು ದುಷ್ಟಗ್ರಹಗಳಿರ್ತವೆ, ದುಷ್ಟಗ್ರಹಗಳನ್ನು ನಿಗ್ರಹಿಸಬಹುದಾದಂಥ ಒಂದು ದೃಷ್ಟಿ ಇದೆ. ಆ ದೃಷ್ಟಿಯ ಸಂದರ್ಭ ನಮಗೆ ಬೇಕಾದಂಥ ಸಕಾರಾತ್ಮಕ ರೀತಿಯಲ್ಲಿ ಸಿಗತ್ತೆ ಅಂತಾದರೆ ದುಷ್ಟಗ್ರಹಗಳು ಎಷ್ಟೇ ತೊಂದರೆಯನ್ನು ಕೊಡಬೇಕು ಅಂತಿದ್ದರೂ ಕೂಡ ತೊಂದರೆಗಳನ್ನು ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಜೂನ್ 2ರಿಂದ ಅಕ್ಟೋಬರ್ 30ರವರೆಗಿನ ಅವಧಿ, ನಂತರ ಜನವರಿ 17ರಿಂದ ಸುಮಾರು 2027ನೇ ಇಸ್ವಿಯ ಒಂದು ಸುಮಾರು ಮೇ ಭಾಗದ ಅಂತ್ಯದವರೆಗಿನ ವಿಚಾರ ಏನಿದೆ, ಮಿಥುನ ರಾಶಿಯವರಿಗೆ ಒಂದು ಗುರುವಿನ ದೃಷ್ಟಿಯಿಂದ ಹಾರ್ದಿಕವಾದಂಥದ್ದು, ಸಾಂಸಾರಿಕ ವಿಚಾರದಲ್ಲಿ ಹಾರ್ದಿಕವಾದಂಥದ್ದು, ಮಕ್ಕಳ ವಿಚಾರದಲ್ಲಿ ಹಾರ್ದಿಕವಾದಂಥದ್ದು. ಹಾಗಾದರೆ ಇವರ ತೊಂದರೆಗಳು ಎಲ್ಲಿಂದ ಪ್ರಾರಂಭ ಆಗುತ್ತೆ? ಅಲ್ಲೂ ಇರುತ್ತೆ. ಮತ್ತೆ ಎಗೈನ್ ಇವರಿಗೆ ರಾಹು ದಶ ಇದೆ ಅಂತಾದರೆ, ಈಗ ನಮಗೆ ನೋಡಿ ಒಂದು ಕೇರಂ ಹೊಡೆದಾಗೆ ಅದು ಕೇರಂ ಆಟದಲ್ಲಿ ನಾವು ಒಂದು ಸ್ಟ್ರೈಕ್ ಮಾಡಿದ್ವಿ ಅಂತಂದರೆ ಆ ಬಿಲ್ಲೆಗಳೆಲ್ಲ ಹೇಗೆಗೋ ಚೆದರ್ ಹೋಗ್ತವೆ. ಬಿಲ್ಲೆಗಳು ಚೆದರು ಹೋದದ್ದು ಇನ್ನೊಬ್ಬರಿಗೆ ಅನುಕೂಲಕರವಾಗಿ ಇರಬಾರ್ದು, ನಮ್ಮ ಎದುರಾಳಿಗೆ. ನಮಗೆ ಅನುಕೂಲಕರವಾಗಿ ಅವು ಅದಕ್ಕೇನು ಅದರದ್ದೇ ಅದು ಬೀಳಬೇಕಾದಂಥ ಸ್ಥಳ ಇದೆ, ಅಲ್ಲಿ ಬೀಳಬೇಕು ಅಂದರೆ ಅದು ನಮಗೆ ಯಶಸ್ಸನ್ನು ತಂದುಕೊಡುವಂಥದ್ದು. ಹಾಗಾಗದೆ ಹೋದಾಗ ಇವರಿಗೆ ಹಾಗಾಗದೆ ಹೋದ ಹಾಗೆ ಇವರ ಒಳಶತ್ರುಗಳು ಯಾರು ಅಂದರೆ ಇವರದ್ದೇ ಸ್ವಭಾವ, ಅಂದರೆ ಇವರದ್ದು ದ್ವಿಸ್ವಭಾವ, ಅಂದರೆ ಇವರು ಬಹಳ ಲೆಕ್ಕಾಚಾರದಲ್ಲಿ ಇರ್ತಾರೆ. ಲೆಕ್ಕಾಚಾರ ಬೇಕು, ಲೆಕ್ಕಾಚಾರ ಪರಿಪೂರ್ಣವಾಗಿ ನಾವು ಹೊಂದಿರಲೇಬೇಕಾದಂತಹ ಒಂದು ಯಶಸ್ಸಿನ ಸೂತ್ರವೂ ಹೌದು. ಆದರೆ ಲೆಕ್ಕಾಚಾರ ಎಲ್ಲಿಯವರೆಗೆ? ಈಗ ಒಂದು ಚಿನ್ನವನ್ನು ನೀವು ಬಹಳಷ್ಟು ಹೊತ್ತು ಕಸೌಟಿ ಅಂದರೆ ಆ ಒಂದು ಒರೆಗಲ್ಲಿಗೆ ತಿಕ್ತಾ ಹೋದರೆ ಇದು ಚಿನ್ನ ಹೌದೋ ಅಲ್ಲೋ, ಚಿನ್ನ ಹೌದೋ ಅಲ್ಲೋ, ಚಿನ್ನ ಹೌದೋ ಅಲ್ಲೋ ಅಂತ ತಿಕ್ತಾ ಹೋದರೆ ಅದೇ ಪ್ರಮಾಣದಲ್ಲಿ ಚಿನ್ನ ಅಲ್ಲಿ ಏನಾಗ್ತದೆ, ವೇಸ್ಟು ಆಗ್ತಾ ಇರುತ್ತೆ. ನೀವು ಅಲ್ಲಿ ಅದು ತಿಕ್ಕೋದ್ರಿಂದ ಅದು ಬೇರೆಯವರಿಗೆ ಲಾಭ ಆಗಬಹುದೇ ಹೊರತು ನಮ್ಮ ಚಿನ್ನ ತಿಕ್ಕೋದ್ರಿಂದ ನಮ್ಮ ಚಿನ್ನಕ್ಕೆ ಅದು ಲಾಭವನ್ನು ಕೊಡೋದಿಲ್ಲ. ಹಾಗಾಗಿ ಆ ಒಂದು ನಮ್ಮನ್ನೇ ನಾವು ಬಹಳವಾಗಿ ನಾವು ಈ ಹೆಜ್ಜೆಯನ್ನು ಇಡುವುದರ ಮೂಲಕವಾಗಿ ಒಳ್ಳೆಯದಾಗಬಹುದು, ಕಷ್ಟ ಆಗಬಹುದು, ಅಥವಾ ಎಲ್ಲಿರಬಹುದು, ಅಯ್ಯೋ ಬೇಡಪ್ಪ ಅಂತ ಇದು ಮಾಡೋದು ಹೌದು, ಅದು ಬೇಕು. ಆದರೆ ಒಂದು ನಿರ್ದಿಷ್ಟವಾದಂತಹ ಒಂದು ಹಂತದಲ್ಲಿ ಅದನ್ನು ಕರೆಕ್ಟಾಗಿ ಜಡ್ಜ್ ಮಾಡುವಂತಹ ಒಂದು ವಿಚಾರವನ್ನು ಇವರು ಹೊಂದಿದ್ರು ಅಂತಾದರೆ, ಈ ಮಿಥುನ ರಾಶಿಯವರಿಗೆ 2026ರ ಆ ಒಂದು ಸುಹಾಸಕರವಾದಂತಹ ಒಂದು ಗುರುವಿನ ಒಂದು ಬಲ ಎಲ್ಲಿ ಅವರಿಗೆ ಅವಕಾಶವನ್ನು ಚೆನ್ನಾಗಿ ಕೊಡ್ತದೆ ಅಂತಂದರೆ, ನೀವು ಕೇಳಿದಂತಹ ಸಾಂಸಾರಿಕ ವಿಚಾರದಲ್ಲೂ ಹೌದು. ಹಾಗೆ ಇವರಿಗೆ ವಿಶೇಷವಾಗಿ ಕೊಡುವಂಥದ್ದು ಈ ಸ್ಪರ್ಧಾತ್ಮಕ ಇದಿರುತ್ತೆ ನೋಡಿ, ಏನು IASನ್ನು ಪಾಸ್ ಮಾಡಬೇಕಾದಂಥದ್ದು, ಅಥವಾ ಚಾರ್ಟೆಡ್ ಅಕೌಂಟೆನ್ಸ್, ಅಥವಾ ನೀವು MS ಮಾಡ್ತೀರಿ, ಇಲ್ವಾ ಇದನ್ನು MD ಮಾಡ್ತೀರಿ, ಇಂತಹದ್ದೆಲ್ಲ ಆ ಉನ್ನತ ವ್ಯಾಸಂಗದ ಸ್ಟಡೀಸ್ ಏನಿರುತ್ತೆ ಅದು ಕೇವಲ ಇಂಜಿನಿಯರ್ ಆಗೋದು ಅಥವಾ ಡಾಕ್ಟರ್ ಆಗೋದು ಅಥವಾ ಚಾರ್ಟೆಡ್ ಅಕೌಂಟೆಂಟ್ ಆಗೋದು, ಇದು IAS ಆಗೋದು ಇದು ಮಾತ್ರ ಅಲ್ಲ. ಜೀವನದಲ್ಲಿ ಅನೇಕ ಈಗ ರದ್ದಿ ಪೇಪರ್ಗಳು ಅಥವಾ ಕಬ್ಬಿಣದ ಸಾಮಾನುಗಳು ಇವು ಕೂಡ ಒಂದು ಸ್ಕಿಲ್ನೊಂದಿಗೆ ಮಾಡಿದರೆ ಅನೇಕದ್ದಾದಂಥ ವಿಶಾಲವಾದಂಥ ಲಾಭವನ್ನು, ಈಗ ಬೆಳಗಿನ ಹೊತ್ತು ನಾವು ಏನು ಬೆಂಗಳೂರಿನ ವೇಸ್ಟ್ ಇದನ್ನು ನಾವು ತ್ಯಾಜ್ಯವನ್ನು ಇದು ಮಾಡ್ತೇವೆ, ಅದರಲ್ಲೂ ಕೂಡ ನಾವು ಅನೇಕದ್ದಾದಂಥ ಲಾಭವನ್ನು ಅದರ ಸರಿಯಾದ ರೀತಿಯಲ್ಲಿ ಅದರ ವಿನಿಯೋಗ ಆಗಬೇಕು. ಅಂತಹ ಒಂದು ಅಂದರೆ ಈಗ ನಾನು ಹೇಳುವಂಥದ್ದೇನು, ಎಲ್ಲರಿಗೂ ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ಇದೆ, ಆದರೆ ಅದನ್ನು ಬಿಟ್ಟು ಬೇರೆ ಇದೆ ಅದ್ಭುತವಾದದ್ದು. ಅಂತಹ ಅದ್ಭುತವಾದಂಥದ್ದನ್ನು ಒಂದು ಲೆಕ್ಕಾಚಾರದೊಂದಿಗೆ ಹೊಂದಿಸಿಕೊಂಡು ಅದಕ್ಕೊಂದು ಪ್ರೋಗ್ರಾಮ್ ಮಾಡಿಕೊಂಡ್ರೆ, ಅದಕ್ಕೆ ಬೇಕಾದಂಥ ಒಂದು ಆಲ್ಗರಿಥಮನ್ನು ಒಂದು ನಿರ್ಮಾಣ ಮಾಡಿಕೊಂಡ್ರೆ, ಅದಕ್ಕೆ ಬೇಕಾದಂಥ ಒಂದು ಸೂತ್ರವನ್ನು ಇವರು ಕಂಡುಕೊಂಡ್ರೆ, ವಿಶೇಷವಾಗಿ ಹಣಕಾಸಿನ ಸ್ಥಿತಿಯನ್ನು ಗಟ್ಟಿ ಮಾಡಿಕೊಡೋದಕ್ಕೆ ಗುರುಬಲ ಇವರಿಗೆ ಈ ವರ್ಷ ಶಕ್ತಿ ಕೊಡುತ್ತೆ. ಅಷ್ಟೇ ಅಲ್ಲ, ಪರಾಭವ ಸಂವತ್ಸರ ಅನ್ನುವಂಥದ್ದು ಬಂದರೂ ಕೂಡ ಯಾವಾಗ ಮಾರ್ಚ್ 19ರ ನಂತರ ಮಿಥುನ ರಾಶಿಯವರ ಮಟ್ಟಿಗೆ ಪರಾಭವವನ್ನು ಕೊಡುವಂತಹ ಒಂದು ಕಾಲಾವಧಿಯಾಗಿ ಈ 2026 ನಿಲ್ಲೋದಿಲ್ಲ. ಅದಕ್ಕೆ ಕಾರಣ ಒಂದು ಏನು, ಒಂದು ಇವರ ತಾಳ್ಮೆಯ ನಡೆಯಿಂದಾಗಿ ಆಗಬೇಕು, ಇನ್ನೊಂದು ಗುರುಬಲದಿಂದಾಗಿ ಆಗಬೇಕು. ಗುರುಬಲ ಇಡೀ ಒಂದು ವರ್ಷದಲ್ಲಿ ಕೇವಲ 6 ತಿಂಗಳ ಇರುತ್ತೆ ಅಂತಾದರೂ ಕೂಡ ಆ 6 ತಿಂಗಳಲ್ಲಿ ಅನೇಕದ್ದಾದಂತಹ ಒಂದು ಲಾಭವನ್ನು ಮಾಡಿಕೊಡೋದಕ್ಕೆ ಇವರಿಗೆ ಅವಕಾಶಗಳಿರುತ್ತೆ. ತಮ್ಮನ್ನೇ ತಾವು ಹೆಚ್ಚು ಯೋಚನೆ ಮಾಡುವುದರ ಮೂಲಕವಾಗಿ ನಿಗ್ರಹಿಸುವಂತಹ ಒಂದು ಶಕ್ತಿಯನ್ನು ಪಡ್ಕೊಳ್ಬೇಕು. ಹಾಗೆಯೇ ಈಗ ನೋಡಿ, ಈಗ ಯಾವುದೇ ಸಂದರ್ಭದಲ್ಲೂ ನಾವು ನಿಯಮಗಳನ್ನು ಮೀರಿ ನಡೀತೇನೆ ಅನ್ನುವಂಥದ್ದು ಕೆಲವು ಸಲ ನಮಗೆ ಅನುಕೂಲಕರವಾಗಿ ಬರಬಹುದು. ಆದರೆ ಕೆಲವು ಸಂದರ್ಭಗಳಲ್ಲಿ ಇವರು ಈ 2026ರಲ್ಲಿ ವಿಶೇಷವಾಗಿ ರಾಹುವಿನ ಕಾರಣಕ್ಕಾಗಿ, ರಾಹು ಇವರಿಗೆ ಆ್ಯಕ್ಚುಲಿ ಒಳ್ಳೆಯ ಜಾಗದಲ್ಲಿ ಇದ್ದರೂ ಕೂಡ ಅವನ ಸಂಚಾರ ಅರಿತೋ ಅರಿಯದೆಯೋ ಮಂಗಳನ ನಕ್ಷತ್ರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ಒಂದು ಅವನದೇ ಆದಂಥ ಶತಭಿಷ ನಕ್ಷತ್ರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಆ ರಾಹು ದೋಷ ಇವರಿಗೆ ಮೂಲ ಜಾತಕದಲ್ಲಿದೆ ಅಂತಾದರೆ ಮಿಥುನ ರಾಶಿಯವರಿಗೆ ದೊಡ್ಡ ಏಟನ್ನು ಕೊಟ್ಬಿಡ್ತಾನೆ. ಅದನ್ನು ಮಾತ್ರ ಗ್ರಹಿಸ್ಕೊಳ್ಬೇಕು. ರಾಹುವಿನ ಮೂಲಕವಾದಂಥ ಪೀಡೆ ಈ ಜಾತಕದಲ್ಲಿ ಅಕಸ್ಮಾತ್ತಾಗಿ ಇದ್ದರೆ, ತನ್ನ ಜಾತಕದಲ್ಲಿ ಇದ್ದರೆ ಅದನ್ನು ನಿವಾರಿಸ್ಕೊಳ್ಬೇಕಾದಂಥದ್ದು ಹೇಗೆ ಅನ್ನುವಂಥ ಒಂದು ವಿಚಾರದಲ್ಲೂ ಅವರು. ಹಾಗಾದರೆ ರಾಹುವಿನ ವಿಚಾರವನ್ನು ಕಂಟ್ರೋಲ್ ಮಾಡೋದು ಅಂದರೆ ಏನು? ಪಾರ್ಟ್ನರ್ಸ್ ಬಗ್ಗೆ ಎಚ್ಚರ ಇರಬೇಕು. ಹಾಗೆಯೇ ವೆಹಿಕಲ್ಸ್ಗಳ ಬಗ್ಗೆ ಒಂದು ಇದನ್ನು ಏನನ್ನ ಎಚ್ಚರಿಕೆಯನ್ನು ಇಟ್ಕೊಳ್ಬೇಕು. ಅಷ್ಟೇ ಅಲ್ಲ, ಅನವಶ್ಯಕವಾದಂಥ ಶತ್ರುಗಳನ್ನು ನಿರ್ಮಾಣ ಮಾಡ್ಕೊಳ್ಬಾರ್ದು. ಈಗ ಯಾವುದೋ ಒಂದು ಸಂದರ್ಭದಲ್ಲಿ ಒಬ್ಬ ಏನೋ ವಿಚಿತ್ರವಾಗಿ, ಒಬ್ಬಳು ಏನೋ ವಿಚಿತ್ರವಾಗಿ ಮಾತಾಡ್ಬಿಡ್ತಾರೆ. ಆದರೆ ಅದಕ್ಕೆ ಕೆರಳಿ ಅವರು ಮಾಡಿದಂತಹ ತಪ್ಪನ್ನು ಮೀರಿದಂತಹ ತಪ್ಪು ನಮ್ಮಿಂದ ಸಂಭವಿಸುವಂಥದ್ದಕ್ಕೆ ಕಾರಣ ಆಗಿಬಿಡ್ಬಹುದಾದಂಥದ್ದನ್ನು ರಾಹು ಮಾಡ್ತಾ ಇರ್ತಾನೆ. ಹಾಗಾಗಿ ಆ ರಾಹುವನ್ನು ನಿಯಂತ್ರಿಸೋದಕ್ಕಾಗಿ ಆ ಒಂದು ಸ್ವಯಂ ನಿಯಂತ್ರಣವನ್ನು ಹೊಂದುವಂಥದ್ದು ಆ ಸಂದರ್ಭದಲ್ಲಿ ವರ್ತಮಾನದಲ್ಲಿ ಯಾವ ಎಚ್ಚರಿಕೆ ಬೇಕೋ ಅದನ್ನು ಇವರು ಹೊಂದಿರ್ತಾರೆ ಅಂತಂದರೆ 2026ರನ್ನು ಒಂದು ಸುಹಾಸಕರವಾದಂಥ ರೀತಿಯಲ್ಲಿ ಒಯ್ಯೋದಕ್ಕೆ, ತಗೊಂಡು ಹೋಗೋದಕ್ಕೆ ಇವರಿಗೆ ಖಂಡಿತ ತೊಂದರೆ ಆಗೋದಿಲ್ಲ. ಇನ್ನು ಒಂದು ವರ್ಷದ ಮಟ್ಟಿಗೆ ಅಂದರೆ ಒಂದು ರಕ್ಷೆ ಹೇಳುವಂಥದ್ದು ಪ್ರತಿಯೊಬ್ಬನಿಗೂ ಬೇಕಿರ್ತದೆ. ಅಂತಹ ಒಂದು ರಕ್ಷೆಯನ್ನು ಏನು ಮಾಡಬಹುದು ಅಂತಂದರೆ, ಒಂದು ಸೌಗಂಧಿಕ ದುರ್ಗಾ ಯಂತ್ರ. ಹಾಗಾದರೆ ದುರ್ಗಾಗಳಲ್ಲಿ ಒಂದು ರೀತಿಯ ಅಂದರೆ ಇಡೀ ಜೀವನವನ್ನು ಸುಹಾಸಕರವಾಗಿ ಮಾಡಬಹುದಾದಂಥ ಶಕ್ತಿಯನ್ನು ದುರ್ಗೆ ಹೊಂದಿರ್ತಾಳೆ. ಅಂತಹ ದುರ್ಗೆಯನ್ನು ಆರಾಧಿಸುವವರಂತ ಅದಕ್ಕೆ ಅವರು ದೇವಿ ಉಪಾಸಕರು ಅಂತ ಹೇಳ್ತಾರೆ. ವಿಶಿಷ್ಟವಾದ ಅದನ್ನು ನಾನು ಈ ಶಬ್ದಗಳಲ್ಲಿ ತೆರೆದಿಡೋದು ಕಷ್ಟ. ಆ ಉಪಾಸನೆಯ ಮೂಲಕವಾದಂಥ ಒಂದು ಯಂತ್ರ ಎಷ್ಟರ ಮಟ್ಟಿಗೆ ಹಾಗಾದರೆ ನಮಗೆ ಅನುಕೂಲಕ್ಕೆ ಬರುತ್ತೆ ಅಂತ ಕೇಳಿದರೆ, ನಂಬಿಕೆ ಇದ್ದಲ್ಲಿ ಅದು ಒಂದು ಶಕ್ತಿಯನ್ನು ಕೊಡೋದಕ್ಕೆ, ವಿಶೇಷವಾಗಿ ರಾಹುವಿನ ದುಷ್ಟಶಕ್ತಿಯನ್ನು ನಿಗ್ರಹಿಸೋದಕ್ಕೆ ಅದು ಅವಕಾಶ ಮಾಡಿಕೊಡುತ್ತೆ.
2026ರಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani TV Special ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.